Hi hello, Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಬಾಲ ಸಂಕಷ್ಟಹರ ಚತುರ್ಥಿ ಇದೆ. ಅವತ್ತಿನ ದಿವಸ ಯಾವ ರೀತಿಯಾಗಿ ಪೂಜೆಯನ್ನು ಮಾಡಬೇಕು, ಯಾವ ರೀತಿಯಾಗಿ ಒಂದು ಚಂದ್ರನಿಗೆ ಅರ್ಘ್ಯವನ್ನು ಕೊಡಬೇಕು ಅನ್ನೋದನ್ನು ಕಂಪ್ಲೀಟಾಗಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡೋದಂತೂ ಮರೆಯೋದಕ್ಕೆ ಹೋಗಬೇಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸಲ್ಲಿ ಬರೆದು ತಿಳಿಸಿ. ಯಾರೆಲ್ಲ ತುಂಬ ದಿನದಿಂದ ನಮಗೆ ಮಕ್ಕಳಾಗಿಲ್ಲ ಅನ್ನೋ ಅಂಥ ಒಂದು ಗೊಂದಲದಲ್ಲಿದ್ದೀರೋ ಅವರೆಲ್ಲರೂ ಈ ಒಂದು ಸಂಕಷ್ಟಹರ ಚತುರ್ಥಿ ದಿವಸ ಈ ರೀತಿಯಾಗಿ ಕ್ರಮಬದ್ಧವಾಗಿ ಪೂಜೆಯನ್ನು ಸಲ್ಲಿಸಿ ಈ ಒಂದು ಮಂತ್ರವನ್ನು ಹೇಳ್ಕೊಂಡಿದ್ದೆ ಆದರೆ ಆ ವಿಘ್ನ ವಿನಾಶಕ ನಿಮ್ಮ ಒಂದು ಮಡಿಲಿಗೂ ಕೂಡ ಒಂದು ಮಗುವನ್ನು ಕೊಡ್ತಾನೆ ಅಂತಲೇ ಹೇಳಬಹುದು. ನಾವು ಯಾವುದೇ ಒಂದು ಕೆಲಸವನ್ನು ಮಾಡಿದ್ರೂ ಸಹ ಅದನ್ನು ನಂಬಿಕೆ ಇಟ್ಟು ಮಾಡಬೇಕು. ಹಾಗಾಗಿ ನೀವು ನಂಬಿಕೆ ಇಟ್ಟು ವಿಘ್ನ ವಿನಾಶಕನನ್ನು ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಯಾವ ರೀತಿಯಾಗಿ ಈ ಒಂದು ಮಕ್ಕಳಾಗದೇ ಇರುವಂಥ ದಂಪತಿಗಳು ಪೂಜೆಯನ್ನು ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ ನೋಡಿ. ಇದನ್ನು ಒಬ್ಬರೇ ಮಾಡೋ ಹಾಗಿಲ್ಲ, ಗಂಡ ಹೆಂಡತಿ ಇಬ್ಬರು ಸೇರಿನೇ ಮಾಡೋ ಅಂಥದ್ದೊಂದು ಪೂಜೆ ಆಗಿರುತ್ತೆ ಇದು ಸಂಕಷ್ಟಹರ ಚತುರ್ಥಿ. ಫಸ್ಟು ನೀವು ಮುಡುಪನ್ನು ಕಟ್ಕೊಳ್ಬೇಕು. ಮುಡುಪು ಕಟ್ಕೊಳ್ಳೋದಕ್ಕೆ ನಿಮಗೆ ಒಂದು ವೈಟ್ ಬಟ್ಟೆ ಬೇಕಾಗುತ್ತೆ. ವೈಟ್ ಬಟ್ಟೆನ ಅದಕ್ಕೆ ಅರಿಶಿನವನ್ನು ಹಾಕಿ ಅರಿಶಿನ ಬಣ್ಣವನ್ನು ಮಾಡ್ಕೊಳ್ಬೇಕು. ನಿಮಗೆ ಸ್ವಲ್ಪ ಗರಿಕೆ ಬೇಕು, 21 ಗರಿಕೆ ಬೇಕಾಗುತ್ತೆ. ಮತ್ತು ಎರಡೆಲೆ, ಒಂದು ಗುಂಡಡಿಕೆ ಬರುತ್ತಲ್ವ, ಆ ಒಂದು ಬೆಟ್ಟದ ಅಡಿಕೆ ಅಂತೀವಿ, ಆ ಒಂದು ಅಡಿಕೆ ಬೇಕು. ಅದರ ಜೊತೆಯಲ್ಲಿ 21 ಗರಿಕೆಯನ್ನು ಹಾಕಬೇಕು. ಸ್ವಲ್ಪ ಅಕ್ಷತೆ, ಅರಿಶಿನ, ಕುಂಕುಮ, 21 ಕಾಯಿನನ್ನು ಹಾಕಬೇಕು. 21 ಕಾಯಿನನ್ನು ಹಾಕಿ ಅದನ್ನು ನೀವು ಏನು ಇವಾಗ ನಿಮಗೆ ಮಕ್ಕಳಾಗಿಲ್ಲ ಅಂಥೇಳಿ ಯಾರೆಲ್ಲ ಅಂದ್ಕೊಳ್ತಾ ಇರ್ತೀರೋ ಅವರು ನೀವು ಕೇಳಬೇಕು. ನಮಗೆ ನಾವು ಈ ರೀತಿಯಾಗಿ ಅಪ್ಪ ವಿಘ್ನ ವಿನಾಶಕ, ನಮಗೆ ಈ ರೀತಿ ಇನ್ನೂ ಮಕ್ಕಳಾಗಿಲ್ಲ, ಮಕ್ಕಳು ಬೇಕು ನಮಗೆ ಅಂಥೇಳಿ ನಿನ್ನ ಒಂದು ಬಾಲ ಸಂಕಷ್ಟಹರ ಚತುರ್ದಶಿ ದಿವಸ ನಾವು ನಿನ್ನ ವ್ರತವನ್ನು ಮಾಡ್ತಾಯಿದ್ದೀವಿ. ಈ ಇವತ್ತಿನ ದಿವಸ ಈ ಮುಡುಪನ್ನು ಸಹ ನಾವು ಕಟ್ತಾಯಿದ್ದೀವಿ. ನಮಗೆ ಅತಿ ಶೀಘ್ರದಲ್ಲಿ ನಮಗೆ ಮಗುವನ್ನು ಕರುಣಿಸು ಅಂಥೇಳಿ ಆ ವಿಘ್ನ ವಿನಾಶಕನಲ್ಲಿ ಕೇಳಿಕೊಂಡು ನೀವು 21 ಬಸ್ಕಿಗಳನ್ನು ಹೊಡ್ಕೊಳ್ಬೇಕು. ಗಂಡ ಹೆಂಡತಿ ಇಬ್ಬರೂ ಸೇರಿ ನಿಮ್ಮ ಮನೆಯ ಹತ್ತಿರದಲ್ಲಿ ಎಲ್ಲಾನ ಗಣೇಶ ದೇವಸ್ಥಾನ ಇದ್ದರೆ ಅವತ್ತಿನ ದಿವಸ ಹೋಗಿ ಅಲ್ಲಿ ಸಂಕಷ್ಟ ಹರಿದು ಸಂಜೆ ಟೈಮಲ್ಲಿ ಚಂದ್ರೋದಯ ಸಮಯಕ್ಕೆ ಪೂಜೆಯನ್ನು ಮಾಡ್ತಾ ಇರ್ತಾರೆ. ಆ ದಂಪತಿ ಸಮೇತವಾಗಿ ಆ ಒಂದು ಮಂತ್ರ ಉಚ್ಚಾರಣೆಯನ್ನು ನೀವು ಕೇಳಿಸಬೇಕು. ಕೆಲವೊಂದು ದೇವಸ್ಥಾನಗಳಲ್ಲಿ ಹೋಮ ಸಹ ಮಾಡ್ತಾ ಇರ್ತಾರೆ. ನೀವು ಮನೆಯಲ್ಲಿ ನಮ್ಮ ಕೈನಲ್ಲಿ ದೇವಸ್ಥಾನಕ್ಕೆ ಹೋಗೋದಕ್ಕೆ ಸಾಧ್ಯ ಇಲ್ಲ, ನಮ್ಮ ಅಕ್ಕಪಕ್ಕದಲ್ಲಿ ಎಲ್ಲೂ ಸಹ ದೇವಸ್ಥಾನ ಇಲ್ಲ ಅನ್ನೋವಂಥವ್ರು ನೀವು ಮನೆಯಲ್ಲಿನೇ ಒಂದು ಗಣೇಶನಿಗೆ ಶ್ರದ್ಧಾ ಭಕ್ತಿಯಿಂದ ಪೂಜೆಯನ್ನು ಮಾಡಿಕೊಂಡು ಸೋಮವಾರ ದಿವಸ ಬೆಳಗ್ಗೆಯಿಂದ ನೀವು ಉಪವಾಸವನ್ನು ಇರಬೇಕಾಗುತ್ತೆ. ಬಾಲ ಸಂಕಷ್ಟಹರ ಚತುರ್ಥಿ ಇರುತ್ತೆ. ನಿಮಗೆ ಸಂಜೆ ನೀವು ಉಪವಾಸವನ್ನು ಕೈ ಬಿಡೋ ಅಂಥದ್ದು 8:53ಕ್ಕೆ ಚಂದ್ರೋದಯದ ಸಮಯ. ನೀವು ಚಂದ್ರನನ್ನು ನೋಡಿ ಚಂದ್ರನಿಗೆ ಅರ್ಘ್ಯವನ್ನು ಕೊಟ್ಟು ನೀವು ಚಂದ್ರನಿಗೂ ಸಹ ಪ್ರಾರ್ಥನೆಯನ್ನು ಮಾಡಿಕೊಂಡು ನಮಗೆ ಅತಿ ಶೀಘ್ರವಾಗಿ ಮಗು ಅನ್ನುವಂಥದ್ದು ಕರುಣಿಸು ಅಂಥೇಳಿ ಆ ಒಂದು ಏನು ನೀವು ಮುಡುಪನ್ನು ಕಟ್ಟಿರ್ತೀರೋ ಅದನ್ನು ಪ್ರತಿ ಬುಧವಾರನೂ ನಿಮಗೆ ಪ್ರತಿ ಸಂಕಷ್ಟಿನೂ ನಾವು ಜ್ಞಾಪಕ ಇಟ್ಕೊಂಡು ಹುಣ್ಣಿಮೆಯಾದ 4 ದಿವಸಕ್ಕೆ ಬರುವಂಥದ್ದು ಸಂಕಷ್ಟಿ. ನೀವು ಇಲ್ಲ ನಾವು ಇಷ್ಟು ಒಂದು 11 ಸಂಕಷ್ಟಿಯನ್ನೇ ಮಾಡ್ತೀವಿ, 9 ಸಂಕಷ್ಟಹರ ಪೂಜೆಯನ್ನು ಸಲ್ಲಿಸ್ತೀವಿ, ಇಲ್ಲ 5, 9, 21 ನಿಮಗೆ ಯಾವ ಒಂದು ಇದರಲ್ಲಿ ಇರುತ್ತೋ ನಮಗೆ ಅಷ್ಟು ದಿನಗಳ ಕಾಲ ನಾವು ನಿನ್ನ ಒಂದು ಪ್ರತಿ ತಿಂಗಳು ಬರುವಂಥ ಒಂದು ಸಂಕಷ್ಟಹರ ಪೂಜೆಯನ್ನು ವ್ರತವನ್ನು ನಾವು ಚೆನ್ನಾಗಿ ಮಾಡ್ತೀವಿ, ಶ್ರದ್ಧಾಭಕ್ತಿಯಿಂದ ಮಾಡ್ತೀವಿ. ನಮಗೆ ಇಷ್ಟು ತಿಂಗಳು, 3 ತಿಂಗಳು ಇಲ್ಲ 5 ತಿಂಗಳು ಇಷ್ಟರೊಳಗಾಗಿ ನಮಗೆ ಮಗುವನ್ನು ಕರುಣಿಸು ಅಂಥೇಳಿ ಆ ಮುಡುಪನ್ನು ನೀವು ಮುಡುಪು ಕಟ್ಟಿದ ಮೇಲೆ ಕೂಡ ಅರಿಶಿನ ಕುಂಕುಮ ಹಚ್ಚಿ ಗರಿಕೆಯನ್ನು ಇಟ್ಟು ನಮಸ್ಕಾರವನ್ನು ಮಾಡ್ಕೊಳ್ಬೇಕು. ಈ ಮಂತ್ರ ನೋಡಿ, ಓಂ ಶ್ರೀಂ ಬಾಲಗಣಪತಿ ಸ್ವಾಹ. ಈ ಒಂದು ಮಂತ್ರವನ್ನು ನೀವು ಆ ಮುಡುಪು ಕಟ್ಟಿ ನೀವೇನು ಗರಿಕೆ ಇಡ್ತೀರಲ್ವ, ಪ್ರತಿಯೊಂದು ಗರಿಕೆ ಇಟ್ಟಾಗಲೂ ಈ ಒಂದು ಮಂತ್ರವನ್ನು ಹೇಳ್ಕೊಳ್ಬೇಕು. ಪ್ರತಿ ಸಂಕಷ್ಟಕ್ಕೆ ನೀವು ಈ ಮುಡುಪನ್ನು ಕಟ್ಟಿದ್ರೆ ನಿಮಗೆ ಮಗು ಆಗೋವರೆಗೂ ಇದನ್ನು ಗಂಟನ್ನು ಬಿಚ್ಚೋದಕ್ಕೆ ಹೋಗಬಾರ್ದು. ನಿಮಗೆ ಮಗು ಆದ ನಂತರದಲ್ಲಿ ನೀವು ಯಾವುದಾನ ಒಂದು ಗಣೇಶ ದೇವಸ್ಥಾನಕ್ಕೆ ನಿಮ್ಮ ಕೈಲಾದಷ್ಟು ಅವತ್ತು ಸಂಕಷ್ಟ ಏನಾನ ಸ್ವಲ್ಪ ಪ್ರಸಾದವನ್ನು ಮಾಡಿಕೊಂಡು, ಕಡಲೆಕಾಳು ಉಸುಳಿ ಆಗಿರ್ಬೋದು, ಏನೋ ಒಂದು ಪ್ರಸಾದವನ್ನು ಮಾಡಿಕೊಂಡು ಆ ಮುಡುಪನ್ನು ನೀವು ಆ ದೇವಸ್ಥಾನದಲ್ಲಿ ಕೊಟ್ಟು ಬರುವಂಥದ್ದು ಮಾಡಬೇಕು. ಅತಿ ಶೀಘ್ರವಾಗಿ ದಂಪತಿಗಳಿಗೆ ಮಗು ಅನ್ನುವಂಥದ್ದು ಆಗುತ್ತೆ. ಈ ಒಂದು ನಾನೇನು ಹೇಳಿದ್ನಲ್ವ ಇವಾಗ, ಈ ಮಂತ್ರವನ್ನು ನೀವು 21 ಬಾರಿ ಹೇಳ್ಕೊಳ್ಬೇಕು. ಮತ್ತು ನೀವು ಬೆಳಗ್ಗೆ ಸಂಜೆ ಸಹ ನಿಮಗೆ ಟೈಮ್ ಇದೆ ಅಂತಂದರೆ ನೀವು ಪ್ರತಿನಿತ್ಯ ಕೂಡ ನಿಮಗೆ ಮಗು ಬೇಕು ಅಂಥೇಳಿ ಈ ಒಂದು ಮಂತ್ರವನ್ನು ಹೇಳ್ಕೊಳ್ಳಿ. ಮತ್ತು ಇದ್ರ ಜೊತೆಯಲ್ಲೂ ಸಹ ನೀವು ಸಂತಾನ ಗೋಪಾಲ ಸ್ವಾಮಿಯ ಒಂದು ಇದು ಬರುತ್ತೆ, ಅದು ಕೂಡ ನೀವು ಸಾಂಗ್ ಬರುತ್ತೆ, ಅದನ್ನು ಕೂಡ ನೀವು ಕೇಳ್ಕೊಳ್ಳಿ. ಯಾರಿಗೆಲ್ಲ ಮಕ್ಕಳಾಗಬೇಕೋ ಅವರೆಲ್ಲರೂ ನೀವೇನು ಇವಾಗ ಫೋನ್ಗಳಲ್ಲಿ ಆನ್ ಮಾಡಿ ಇಟ್ಟಿದ್ರೆ ನೀವು ಕೇಳಿಸ್ಕೊಂಡ್ರೆ ಸಾಕಾಗುತ್ತೆ. ಸಂತಾನ ಗೋಪಾಲ ಸ್ವಾಮಿಯ ಒಂದು ಮಂತ್ರವನ್ನು ನೀವು ರಾತ್ರಿ ಮಲಗುವಂಥ ಸಮಯದಲ್ಲಿ ಗಂಡ ಹೆಂಡತಿ ಇಬ್ಬರೂ ಕೇಳಿಕೊಂಡ್ರು ಕೂಡ ನಿಮಗೆ ಅತಿ ಶೀಘ್ರವಾಗಿ ಮಕ್ಕಳು ಅನ್ನುವಂಥದ್ದಾಗುತ್ತೆ. ಮತ್ತು ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೂ ಕೂಡ ಈ ಒಂದು ಬಾಲ ಸಂಕಷ್ಟಹರ ಚತುರ್ಥಿಯನ್ನು ಆಚರಣೆ ಮಾಡಿದ್ದೇ ಆದರೆ ನಿಮ್ಮ ಮನೇಲಿ ಪುಟ್ಟ ಪುಟ್ಟ ಮಕ್ಕಳಿಗೂ ಕೂಡ ಆರೋಗ್ಯ ಆಗಿರ್ಬೋದು, ಮತ್ತು ಅವ್ರಿಗೆ ವಿದ್ಯೆ ಬುದ್ಧಿ ಎಲ್ಲ ಒಳ್ಳೆಯದಾಗುತ್ತೆ ಅಂತೇಳಿ ಹೇಳಬಹುದು ಈ ಮಂತ್ರ. ಮತ್ತು ನಾಳೆನೇ ಸೋಮವಾರ 17ನೇ ತಾರೀಕು 2025ರಂದು ಬಾಲ ಸಂಕಷ್ಟಹರ ಚತುರ್ಥಿ ಅನ್ನುವಂಥದ್ದು ಬಂದಿದೆ. ಖಂಡಿತವಾಗ್ಲೂ ಯಾರಿಗೆಲ್ಲ ಟೈಮ್ ಇದೆಯೋ, ಯಾರಿಗೆಲ್ಲ ಒಂದು ಮಕ್ಕಳ ಆಗಬೇಕು ಅಂತೇಳಿ ಅಪೇಕ್ಷೆ ಇದೆಯೋ, ಖಂಡಿತವಾಗ್ಲೂ ಈ ರೀತಿಯಾಗಿ ನೀವು ಪೂಜೆಯನ್ನು ಮಾಡಿಕೊಂಡು ಆ ವಿಘ್ನ ವಿನಾಶಕ ನಿಮಗೆ ಒಳ್ಳೆಯದನ್ನು ಮಾಡ್ತಾನೆ ಅಂತಲೇ ಹೇಳಬಹುದು. ಈ ಪೂಜೆಯನ್ನು ಮಾಡೋದಕ್ಕೆ ಮುಂಚೆ ನೀವು ನಿಮ್ಮ ಕುಲದೇವರಿಗೂ ಸಹ ಕೇಳ್ಕೊಳ್ಬೇಕು, ನಿಮ್ಮ ಮನೆ ದೇವರು, ನಿಮ್ಮ ಇಷ್ಟ ದೇವ್ರಿಗೂ ಕೇಳ್ಕೊಳ್ಬೇಕು, ಗಣೇಶನಿಗೂ ಕೂಡ ಈ ರೀತಿಯಾಗಿ ನೀವು ಸಂಕಲ್ಪವನ್ನು ಮಾಡ್ಕೊಳ್ಬೇಕು. ಆವಾಗ ನಿಮಗೆ ಅತಿ ಶೀಘ್ರವಾಗಿ ಕಾರ್ಯಸಿದ್ಧಿ ಅನ್ನುವಂಥದ್ದಾಗುತ್ತೆ. ಮುಡುಪನ್ನು ಕಟ್ಟಿ ಅದ್ರ ಜೊತೆಗೆ ಮಂತ್ರವನ್ನು ಹೇಳ್ಕೊಳ್ಳಿ. ಮತ್ತು ದೇವಸ್ಥಾನಗಳಲ್ಲಿ ಎಲ್ಲಾನ ಹೋಮಗಳು ನಡೆದ್ರು ಅಲ್ಲೂ ಕೂಡ ಆ ಮಂತ್ರಗಳು ನಿಮ್ಮ ಕಿವಿ ಮೇಲೆ ಬಿದ್ದಾಗ ಏನೇ ಒಂದು ದೋಷಗಳಿದ್ರೂ ಕೂಡ ದೂರವಾಗುತ್ತೆ ಅಂತಲೇ ಹೇಳಬಹುದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು Swathi Ganga Kannada YouTube channel ಎಲ್ಲರೂ ಸಪೋರ್ಟ್ ಮಾಡಿ ಅಂತೇಳಿ ಕೇಳ್ಕೊಳ್ತೀನಿ. ನಿಮಗೆ ಏನು ಅನ್ನಿಸ್ತು ಅನ್ನೋದನ್ನು ಖಂಡಿತವಾಗ್ಲೂ ಕಮೆಂಟಲ್ಲಿ ಬರೆದು ತಿಳಿಸಿ. Thank you for watching. ನಮಸ್ತೆ, ಟೇಕ್ ಕೇರ್, ಬಾಯ್, ಜೈ ವಿಘ್ನೇಶ್ವರ.